ಇರ್ಪಾಕ್ಸಿ, ಬಾಲ ಇಲ್ಲಿ.
ಯವ್ವ, ಏನಾಗತ್ತೈತ್ ಬೇ? ನಾವು ತಪ್ಪು ಮಾಡಿದ್ವಿ ಬೇ, ಕರೆನ ಕರೆನ. ಮಾಧವಿ ಮೇಲೆ ಮನಿ ಬಿಟ್ಟು ಹೋಗಿ ಭಾಳ ದೊಡ್ಡ ತಪ್ಪು ಮಾಡಿದ್ವಿ. ನನ್ನ ಹೆಂಡತಿಗೂ ನನ್ನ ಕೂಸಿಗೂ ಏನಾರ ಆತಂದ್ರೆ ಹೆಚ್ಚು ಕಮ್ಮಿ, ನಾ ಕರೆನ ನಾವು ಉಳಿಯಲ್ಲವ್ವ, ನಾವು ಉಳಿಯಲ್ಲ. ನಾವು ತಪ್ಪು ಮಾಡ್ಬಿಟ್ವಿ ಅವ್ವ, ನಾವು ತಪ್ಪು ಮಾಡ್ಬಿಟ್ವಿ.
ಸಮಾಧಾನ ಮಾಡ್ಕಲ್ಲ, ಸಮಾಧಾನ ಮಾಡ್ಕ. ಆ ಹುಡುಗಿ ಯಾವಾಗ ಬಿದ್ದೈತ ಏನ? ಇವು ಯಾರು ಎಲ್ಲಿ ಹೋಗ್ಯಾವ ಗಂಡ ಎಂತಿ ಏನು ಗೊತ್ತಾಗಲ್ದ.
ಯವ್ವ, ನೀ ಆ ಮಾದೇವಿ ಮಾದೇವಿ ಗಂಡನ ಹೆಸರನ್ನ ತಗದಿ ಅಂದ್ರೆ ಮತ್ತೆ ನಾನು ಮತ್ತೆ ಮನುಷ್ಯನಾಗಿರೋದಿಲ್ಲ, ಹೇಳ್ತೀನಿ ಕೇಳು. ಮತ್ತ ಅವ್ರ ಹೆಸರ ಮಾತಾಡ್ತಿಲ್ವೇ ನೀನು? ನಿನಗೇನ್ ಬೇಕಂತ ಮಾಡಂಗಾಗತ್ತಾರಂತೀನಿ ನಾನು. ಅವರ ಏನಂದರ್ರಿ? ಡಾಕ್ಟರ್ ನೋಡಿದ್ರನ್ರಿ?
ಹ್ಞೂನ್ಲ, ನೋಡಿದ್ರಲ್ಲ. ಭಾಳ ಕಷ್ಟ ಐತಿ, ಪ್ರಜ್ಞೆನ ಇಲ್ಲ. ನೋವು ಕೊಟ್ರೆ ಹೆರಿಗಾಗತ್ತ, ಇಲ್ಲ ಅಂದ್ರೆ ಭಾಳ ವಜ್ಜ ಐತಿ, ಆಪರೇಷನ್ ಮಾಡ್ಬೇಕಾಗತ್ತ ಅಂದಾರಲ್ಲ ಯಪ್ಪ. ನನಗಂಕರ್ ಏನು ಗೊತ್ತಾಗವಲ್ದು.
ಅಲ್ಲವ್ವ, ಆಪರೇಷನ್ ಮಾಡಿದ್ರ ತಾಯಿ ಮಗು ಜೀವಕ್ಕ ಏನೋ ಅಪಾಯ ಇಲ್ಲ ಅಂತ ಹೇಳಾರಿಲ್ಲ? ಹೇಳವ್ವ, ನೀ ಸುಮ್ಮನೆ ನಿಂತ್ಕೊಂಡು ಹತ್ಕೊಂತ ನಿಂತ್ಕೊಂಡ್ರೆ ಹೆಂಗ?
ಏನ್ ಹೇಳ್ಬೇಕ, ಏನ್ ಕೇಳ್ಬೇಕ, ನನಗಂಕರ್ ದಿಕ್ಕ ತಿಳಿವಲ್ದಲ್ಲ ಯಪ್ಪ, ದಿಕ್ಕ ತಿಳಿವಲ್ದ. ಈ ಹಾಳಾದ ಮಾದೇವಿನ ಮಾತ್ರ ಸುಮ್ಮನೆ ಬಿಡ್ದಲ್ಲ ನಾನು.
ಮತ್ತ ನೀನ್ ಆಕಿ ಹೆಸರ ತೆಗಿತಿಲ್ಲ ಬೇ. ಇಷ್ಟೆಲ್ಲ ಆಗಕತ್ತಿರೋದು ಆಕಿಯಿಂದನ. ನಮ್ಮ ವಂಶದ ಕುಡಿಗೆ, ನನ್ನ ಮನಿ ಲಕ್ಷ್ಮಿಗೆ ಇಂಥದೊಂದು ತಂದಿಟ್ಟಾಳ ಆಕೆ. ಆಕಿನ್ ಹೆಂಗ್ ಬಿಡ್ಬೇಕಂತೀನಿ ನಾನು? ಯವ್ವ, ಒಂದಿಟ್ಟು ಸಮಾಧಾನ ಮಾಡ್ಕೊಳ್ರಿ. ಈಗ ನೀವಿಬ್ರು ಹಿಂಗ ಹತ್ಕೊಂಡ್ ಕುತ್ಕೊಂಡ್ರೆ ಕೆಲಸ ಆಗುದಿಲ್ಲ. ಇಲ್ಲಿ ನೋಡ್ರಮ್ಮ, ಇದು ಡೆಲಿವರಿ ಪೇಷಂಟ್ ಕರ್ಕೊಂಬಂದ್ರಲ್ಲ ಸುಜಾತ, ಅವ್ರ ಕಡೆಯವ್ರು ಯಾರಮ್ಮ?
ನಾವರಿ ಡಾಕ್ಟ್ರ. ಹೆಂಗದಳ್ರಿ ನನ್ನ ಸೊಸಿ? ಆರಾಮದಳನ್ರಿ?
ಹಾಂ, ನಿಮ್ಮ ಸೊಸಿ ಆರಾಮದಾಳಮ್ಮ. ಆದ್ರ ಹೊಟ್ಟೆಗಿನ ಕೂಸು ನಾವು ಉಳ್ಸೋಕ್ಕಾಗಲಿಲ್ಲ. ಯಾಕಂದ್ರೆ ಭಾಳ ಹೊತ್ತಾಗೈತಿ ಅವ್ರಿಗೆ ನೋವು ಬಂದು. ನೀವು ಕರ್ಕೊಂಬರೋದು ಭಾಳ ತಡ ಮಾಡಿರಿ. ಅದು ಕೂಸು ಎದಿಗೇರಿ ಭಾಳ ತೊಂದರೆ ಆಗಿ ಕೂಸು ಉಸಿರುಗಟ್ಟಿ ಸತ್ತೋಗೈತಿ. ನಾವೇನು ಮಾಡೋಕ್ಕಾಗಲಿಲ್ಲ, ಆಪ್ರೇಷನ್ ಮಾಡಿ ಕೂಸು ತೆಗ್ದೀವಿ. ಇವಾಗ ಸದ್ಯಕ್ಕೆ ಅಲ್ಲಿ ಫೀಮೇಲ್ ವಾರ್ಡಿಗೆ ಹಾಕಿರ್ತೀವಮ್ಮ. ನೀವು ಆಮೇಲೆ ಹೋಗಿ ನೋಡ್ಬೋದು. ಈಗಂಕರು ನೋಡೋಕ್ಕಾಗಲ್ಲ. ಭಾಳ ಅವರು ಏನಂತಾರೆ, ಪ್ರಜ್ಞೆ ಇಲ್ಲ ಅವ್ರಿಗೆ. ಭಾಳ ಭಾಳ ಅಂದ್ರೆ ಭಾಳ ನಿಕ್ಷಣಕ್ಕೆ ಬಿದ್ದಾರ. ಒಂದಿಟ್ಟು ಮಕ್ಕೊಂಡಾರ, ಮಲ್ಕೊಳ್ಳಿ. ನಾವು ಆಮೇಲೆ ಹೇಳ್ತೀವಿ. ಇನ್ನೊಂದು 2 ಅವರ್ ಬಿಟ್ಟ ಮೇಲೆ ಅಲ್ಲಿ ನಿಮ್ಮದು ಫೀಮೇಲ್ ವಾರ್ಡ್ ಅಂತ ಇರುತ್ತೆ ಹೆಣ್ಮಕ್ಳದ್ದು. ಅಲ್ಲಿ ಹೆಣ್ಮಕ್ಳದ್ದು ವಾರ್ಡ್ನೇ ಹಾಕಿದ್ಮ್ಯಾಗ ನೀವು ಹೋಗಿ ನೋಡ್ರಿ. ಈಗಂಕರು ಏನು ಯಾರು ಹೋಗಿ ನೋಡಕ್ಕೆ ಹೋಗ್ಬೇಡ್ರಿ.
ಏನ್ ಹೇಳಕತ್ತೀರಿ? ಏನ್ ಹೇಳಕತ್ತೀರಿ ಡಾಕ್ಟ್ರ್? ನನ್ ಮೊಮ್ಮಗ ಹೋದ್ರಿ, ನನ್ ಮೊಮ್ಮಗ ಇಲ್ರಿ, ನನ್ ಮೊಮ್ಮಗು ಇಲ್ಲ. ಅಯ್ಯೋ ದೇವ್ರೆ, ಅನ್ಯಾಯವಾಗಿ ನಾನ ನನ್ನ ಮೊಮ್ಮಗನ ಸಾವಿಗೆ ಕಾರಣ ಅದಲ್ಲಪ್ಪ.
ಅಯ್ಯಯ್ಯ ಡಾಕ್ಟ್ರ, ಏನು ಹೇಳಕತ್ತೀರಿ? ಯಾಕೆ ಕೂಸಿತ್ರಿ ನಮ್ಮ ಸಣ್ಣವರ ಹೊಟ್ಯಾಗ? ಹಾಂ, ಗಂಡು ಪಾಪು ಇತ್ತಪ್ಪ. ಅಯ್ಯೋ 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 ಅಯ್ಯೋ!
ಸುಜಾತ, ಎಷ್ಟು ಕನಸು ಕಟ್ಕೊಂಡಿದ್ದಲ್ಲ ಸುಜಾತ, ಎಷ್ಟು ಕನಸು ಕಟ್ಕೊಂಡಿದ್ದಲ್ಲ. ಎಲ್ಲಾನು ನಾನು ನಮ್ಮವ್ವನ ಹಾಳು ಮಾಡ್ದಂಗ ಆತಲ್ಲ ಯವ್ವ. ಎಲ್ಲದಕ್ಕೂ ಕಾರಣ ನಿನ್ ತಂಗಿನ ಆಗ್ಬಿಟ್ಲಲ್ಲ, ನಿನ್ ತಂಗಿನ ಆಗ್ಬಿಟ್ಲಲ್ಲ.
ಅಕ್ಕಿ ತಂಗೆಲ್ಲಲ್ಲ, ಅಕ್ಕಿ ತಂಗೆಲ್ಲ, ನಿನ್ ತಂಗಿ ಹಾಳಾದ ಹನ್ ಬರ್ಲಕ್ಕಿ ಆ ಬಿಡಾಡಿ ಮಾದೇವಿ ಬರ್ಲಿ ಇದಕ್ಕಿಗೆ. ನಾನು ಏನೋ ಒಂದಿಟ್ಟು ಆಸರಾಗಿರ್ತಾಳಂತ ನಂಬಿ ಒಳಗೆ ಕರ್ಕಂಡಲ್ಲ, ತಪ್ಪು ಮಾಡಿದೆನಲ್ಲ, ತಪ್ಪು ಮಾಡಿದ್ ನಾನು.
ಯವ್ವ, ನಾ ಹೇಳಿದ್ ನಿನಗ, ನಾನು ಹೇಳಿದೆ ನಿನಗ, ನಮ್ಮ ಬಡಕಿನ್ನ ನಮ್ಮ ಬಡ ಇಸ್ಗಾತ್ಗೆಕಿ ಇಸ್ಗಾತ್ಗೆ ಅಂತಂದು ಹೇಳಿದ್ ನಾನು, ನೀ ಕೇಳಲಿಲ್ಲ. ಈಗ ನೋಡಿ, ಈಗ ನೋಡಿ, ಈಗ ಏನು ಮಾಡ್ಯಾಳ ಈಗ? ಈಗ ಏನು ಮಾಡೋದು ಹೇಳಿ? ಈಗ ಹೋಗಿರೋ ಜೀವ ಅಯ್ಯ ಅಂದ್ರು ಬರಲ್ಲ, ಅಪ್ಪ ಅಂದ್ರು ಬರಲ್ಲ. ಕಿಲಿ ಹಾಕಿ ನನ್ನ ಹೆಂಡ್ತಿನ ನನ್ನ ಕೂಸ್ನ ಸಾಯಕ್ ಬಿಟ್ಟು ಹೋಗ್ಯಾಳಲ್ ಬೇಕಿ ಮನುಷ್ಯಳನ್ಬೆ. ಆಕಿಗೆ ಮಕ್ಕಳು ಮರ್ಯಾದವಲ್ಲ. ನೋಡಪ್ಪ, ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಹೋಗು. ಇನ್ನೊಂದು 2 ತಾಸುವರೆಗೂ ಇಲ್ಲಿ ಯಾರು ಬರಬೇಡ್ರಿ, ಆಮೇಲೆ ಬರುವಂತ್ರಿ ಅಂತ. ಹಾಂ, ಹ್ಞೂ, ಕರ್ಕೊಂಡು ಹೋಗು. ಹ್ಞೂ ರೀ, ಕರ್ಕೊಂಡು ಹೋಗ್ತೀನಿ ರೀ ಅಪ್ಪರ. ಮತ್ತು ನಮ್ಮ ಅವ್ವರು ಸಣ್ಣವರ ಅವರ ಆರಾಮದಾರಲ್ರಿ? ಇಲ್ಲ, ತಾಯಿ ಜೀವಕ್ಕೆ ಏನೂ ತೊಂದರೆ ಇಲ್ಲ. ಅದು ಕೊನೆಗೆ ನೀವು ಕರೆಕ್ಟ್ ಎಳೆಕ ಕರ್ಕೊಂಬಂದ್ರಿ. ಇಲ್ಲ ಅಂದ್ರೆ ಇನ್ನೊಂದಿಟ್ಟು ಎಳೆ ತಡ ಆಗಿದ್ರ ತಾಯಿ ಜೀವ ಉಳಿಸೋದು ನಮಗೆ ಡಾಕ್ಟ್ರುಗಳಿಗೆ ಬಹಳ ಕಷ್ಟ ಆಗ್ತಿತ್ತು. ತಾಯಿಗೆ ಏನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಮಗುನ ಪ್ರಯತ್ನ ಮಾಡಿ ಮಗು ಪಡ್ಕೋಬೋದು. ಅದ್ರಾಗ ಏನೈತಿ ಸಮಸ್ಯೆ ಏನಿಲ್ಲ. ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕೇಳಪ್ಪ. ಆಗ್ತಿರ್ತಾವೆ ಜೀವನದಾಗ ಎಲ್ಲ. ಸಾವು ನೋವು ಪರಮಾತ್ಮನ ಕೈಯನು, ಯಾರಿಗೆ ಯಾರ ಕೈಯಾಗೂ ಇಲ್ಲ. ಆಗ ಒಬ್ರು ಕಾರಣ ಅಂತೀವಿ ಅಷ್ಟ. ಹಿಂಗ ಆಗ್ಬೇಕಂತ ಭಗವಂತ ಬರ್ದಾಗ ಯಾರು ತಪ್ಸಕ್ಕಾಗಲ್ಲಪ್ಪ. ಹೇಳಿ ಹೇಳಿ ಸಮಾಧಾನ ಮಾಡಿ ಕರ್ಕೊಂಡು ಹೋಗು.
ಹ್ಞೂನಪ್ಪ, ಹ್ಞೂ, ನಾನು ಹಂಗೆ ಅನ್ಕಂಡ್ಲ, ನಾನು ಹಂಗೆ ಅನ್ಕಂಡೆ. ಏನು ಒಂದಿಟ್ಟು ಆಸೆದ ಕದಾಳ, ರೊಕ್ಕ ರೊಕ್ಕ ಆಸ್ತಿ ಆಸ್ತಿ ಅಂತಾಳ ಅನ್ನೋದೊಂದು ಬಿಟ್ರೆ ಮನಸ್ಸು ಐತಿಕಿಗೆ, ಮನುಷ್ಯತ್ವ ಐತಿಕಿಗೆ ಅನ್ಕೊಂಡಿಲ್ಲ. ನನಗೆ ಗೊತ್ತಾಗ್ಲಿಲ್ಲ ಇರ್ಪಾಕ್ಸಿ, ಈ ಮಾದೇವಿ ಇಂಥ ಪರಿ ಕಟ್ಟಿಗೆ ಕಳತ್ತ ನನಗೆ ಗೊತ್ತಿಲ್ಲಲ್ಲ ಯಪ್ಪ, ನನ್ನ ಕ್ಷಮಿಸ್ಬಿಡು. ನೀನು ಕೂಸು ಸಹಾಯಕ ದಾದ ಕಾರಣ ಆಗ್ಬಿಟ್ಟಿದ್ಲ, ದಾದ ಕಾರಣ ಅದೇ.
ಎಷ್ಟು ಚಂದ ಹೇಳಿದ್ ಬೇವ ನಾನು. ನಾವು ಅಲ್ಲಂದೆ, ನೀನ ಕರ್ಕೊಂಡೋದಿ ನಡೀತಿತ್ತು. ನೀನು ಒಬ್ಬಕ್ಕೆ ಹೋಗಿದ್ರ ಈರ್ಬಾವು ಕರ್ಕೊಂಡು ನೀನು ಒಬ್ಬಕ್ಕೆ ಹೋಗಿದ್ರ ಕಿತ್ಬೆ. ಮುತ್ತಣ್ಣನ ಮೇಲೆ ಬಿಡಬಾರ್ದಾಗಿತ್ತು ನಾವು, ಮುತ್ತಣ್ಣನ ಮೇಲೆ ಬಿಡಬಾರ್ದಾಗಿತ್ತು. ಅಯ್ಯವ್ವ, ಎಂತ ಜೀವನ ನಮ್ದು! ಏನ್ ತಂದಿಟ್ಟೆಪ್ಪ ಭಗವಂತ. ನಾನು ನನ್ನ ಕೂಸ್ನ ಒಮ್ಮೆ ಕೈಯಿಂದ ಮುಟ್ಟಿ ಹೆಂಗೈತಂತ ನೋಡ್ಬೇಕಂತ ಕಾಯಕತ್ತಿದ್ದೆ. ಅದನ್ನು ಆ ದೇವರೆಲ್ಲ ಕಿತ್ಕೊಂಡ್ಬಿಟ್ಟ, ಕಿತ್ಕೊಂಡ್ಬಿಟ್ಟ. ಅಪ್ಪರ, ಅವರ ಸಮಾಧಾನ ಮಾಡ್ಕೋರಿ. ಆಗಿರೋದಂತೂ ನಮ್ಮ ಕೈಲಿ ಯಾರ ಕೈಲೂ ತಪ್ಸಕ್ಕಾಗಲ್ಲ. ಈ ಕೊನೆಗೆ ಈಗ ಸಣ್ಣವರಿಗೆ ನಿಮ್ಮಿಬ್ಬರದು ಅವಶ್ಯಕತೆ ಐತಿ. ನೀವೇ ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರ ಸುಜಾತ ಅವ್ರಿಗೆ ಯಾರೀ ಸಮಾಧಾನ ಮಾಡ್ತಾರ? ಪಾಪ ಅಲ್ಲಿನೂ ಆ ಮನ್ಯಾಗೂ ತಾಯಿಗೂ ವಿಷಯ ಗೊತ್ತಾತು ಅಂದ್ರೆ ಸುಜಾತ ಅವರವರಿಗೆ ಎರಡೆರಡು ಮಕ್ಕಳದು ಇದನ್ನ ಕೇಳಿ ಆ ಯಮ್ಮ ಏನಾಗು ಕಳ ಏನ ಪಾಪ ಹೆಂಗೆ ತಡ್ಕೊಂತೈತೆ ಏನದು ಮುದುಕಿ.
ಹೌದಲ್ಲ ಹೌದಲ್ಲ ಯಪ್ಪ, ನೀ ಹೇಳೋದು ಕರೆ ಐತ್ಲೆ ಬಾಹು, ನೀ ಹೇಳೋದು ಕರೆ ಐತೆ. ಎಂತಾದ ತಂದಿಟ್ನಯಪ್ಪ ಭಗವಂತ ಪಾಪಕ್ಕಿಗೆ ಎಂತ ತಂದಿಟ್ಟ. ನಮ್ಮ ಮನೆ ದೀಪನ ಆರಿಸ್ಬಿಟ್ಟ, ನಮ್ಮ ಮನೆ ದೀಪನ ಆರಿಸ್ಬಿಟ್ಟ. ಯಪ್ಪ ಇರ್ಪಾಕ್ಸಿ, ಸಮಾಧಾನ ಮಾಡ್ಕಲ್ಲ. ತಪ್ಪು ಮಾಡಿಲ್ಲ ನಾವು, ತಪ್ಪು ಮಾಡಿದ್ವಿ. ನೀನಲ್ಲಪ್ಪ, ನಾನ ನಾನ.
ಬಂಗಾರ, ಇಲ್ಲಿ ಬಾರಪ್ಪ, ಇಲ್ಲಿ ಬಾರಪ್ಪ, ಇಲ್ಲಿ ಬಂಗಾರ.
ಹೋಗ್ಲಿ ಬಿಡ್ರಿ, ಒಲ್ಲೆ ಅಂತನ ಬರಕ ನಿಮ್ಮ ಹತ್ರ ಬಿಡ್ರಿ, ಯಾಕೆ ಅವಂಗ ಇದು ಮಾಡ್ತೀರಿ? ಯವ್ವ, ಬೇ ಯವ್ವ, ಯವ್ವ.
ಐ ಅಕ್ಕ, ಮಾವ, ಆರಾಮದಿರಲ್ಲ? ಏ ಪುಟ್ಟಣ್ಣ, ಆರಾಮದಿಯಾ ನೀನು? ಅಲ್ಲ ಬಂಗಾರ ಖುಷಿ ನೀನು?
ಹ್ಞೂನವ್ವ ಗಾಯತ್ರ, ನಾವು ಆರಾಮದೀವಿ, ನೀ ಆರಾಮದಿಯ ಯವ್ವ? ಅಂದಂಗ ಅತ್ತೆಯರ್ದಾರ ನಿಮ್ಮ ಮನ್ಯಾಗ, ನಿಮ್ಮಣ್ಣ?
ಹ್ಞೂ, ಅವ್ವನೂ ಅದಾಳ, ಅಣ್ಣನೂ ಅದಾನ, ಅತ್ತಿಗೆಮ್ಮನೂ ಅದಾಳ. ಇವತ್ತು ಯಾರು ಹೊಲಕ್ಕೆ ಹೋಗಿಲ್ಲ. ಬೊಲೆ ಬಂಗಾರು, ಇಲ್ಲಿ ಬಾರ ಅಪ್ಪಾಜಿ, ಇಲ್ಲಿ.
ಗಾಯತ್ರಿ, ಅವ್ ಅಲ್ಲ ಅಂತ ಬಿಡ್ತೀಯನ? ಅವನ್ ಕರಿ.
ಯಾಕೆ ಅಕ್ಕ, ಏನಾತ? ಯಾಕೆ ಇಷ್ಟು ಸಿಟ್ಟು ಮಾಡ್ಕೊಂಡಿ?
ನೀ ನಿಮ್ಮ ಅವ್ವನ ಅಣ್ಣನ ಕರಿಯವ ಇಲ್ಲಿ. ಚೆನ್ನಪ್ಪ, ಏ ಚೆನ್ನಪ್ಪ.
ಯವ್ವ.
ಓ ಬರ್ರಿ ಮಾವರ, ಬಾರವ. ಗಿರ್ಜಾ, ಆರಾಮದೀಯ?
ಹ್ಞೂ ಅಣ್ಣ, ನಾ ಆರಾಮದೀನಿ. ಅಯ್ಯಯ್ಯ, ಇದೇನ ಗಿರ್ಜಾ? ಯಪ್ಪ, ಚಂದ್ರಣ್ಣ, ಏನಾತ? ಇದ್ದಕ್ಕಿದ್ದಂಗ ಒಂದು ಕಾಗ್ದಿಲ್ಲ ಪತ್ರಿಲ್ಲ, ಯಾಕ? ಆರಾಮದಾರಿಲ್ಲ ಮನ್ಯಾಗೆಲ್ಲ? ಗಿರ್ಜಾ, ಯಾಕೆ ಬೇತಂಗೆ ಹೇಳಕತ್ತಿಯಲ್ಲ, ಏನಾತ? ಬರ್ರಿ, ಒಳ ಬರ್ರಿ. ಏನು ಇಬ್ಬರು ಜಗಳ ಮಾಡ್ಕೊಂಡ್ ಬಂದ್ರಿ ಏನು? ಯಾಕ, ಏನಾತ? ಯವ್ವ ಯವ್ವ, ಹೆಂಗೆ ಹೇಳ್ಬೆ ನಾನು?
ಏನಾತ ಗಿರ್ಜವ್ವ, ಯಾಕೆ ಹಿಂಗಳಕತ್ತಿದಿ? ಕುಂತರ ಕುಂದ್ರ ಬಾ, ಏನಾಗೈತಿ?
ಅಲ್ಲ ತಂಗಿ, ಒಮ್ಮಿದ್ದ ಮಕ್ಳೇ ಬಂದಾಕೆನ ಗಂಡನ್ ಕರ್ಕೊಂಡು ಮಗನ್ ಕರ್ಕೊಂಡು ಬಂದು ಹಿಂಗ ತುಂಬಿದ ಮನೆಗಳಕತ್ರ ಏನಂತ ತಿಳ್ಕೊಳ್ಳೆ ಯವ್ವ? ಬಾಯ್ ಬಿಟ್ಟು ಹೇಳಿದ್ರೆ ನಂಗೆ ತಿರ್ತದಲ್ಲ. ಅದೇನ ಆಗಿರ್ವಲ್ಲಕ್ಕ, ದೇವ್ರದನ. ಬಾ ಬಾ ತಂಗಿ, ಅದು ಏನಾಗೈತವ ಹೇಳ ಬಾ, ಏನಾತ? ಬಾರ ಯವ್ವ. ಗಿರಿಜಾ, ಏನಾಗೈತಿ?
ಅತ್ತಿಯರ, ಅದು ಏನಾತಂದ್ರಿ, ಪಂಚವನ ಬಗ್ಗೆ ಏನಾರು ನಿಮಗೆ ವಿಷಯ ಗೊತ್ತಾಗೈತನ್ರಿ?
ಯಾಕಪ್ಪ, ಏನತ್ ಪಂಚೋಗ? ಆರಾಮದಳಿಲ್ಲ? ಯಪ್ಪ, ನಿಮ್ಮ ಕೈ ಮುಗಿತೀನಪ್ಪ, ಅರ್ಧಂಬರ್ಧ ಮಾತಾಡಿ ನಿಲ್ಲಿಸ್ಬೇಡ್ರಿ. ಹೊಟ್ಯಾಗ ಇಲ್ಲಡಿಲಿ ಖಾರ ಕಲ್ಸ್ದಂಗೆ ಆಕತೈತಿ ನನಗೆ, ತಣ್ಣೀರ ಹಣಿಸ್ದಂಗೆ ಆತು. ಕೈ ಮುಗಿತೀನಿ, ಏನಂತ ಹೇಳು, ಏನಾಗೈತಿ ಏನಾಗೈತಿ? ಆ.
ಅತ್ತಿಯರ, ಅದೇನಾಗೈತಂದ್ರಿ, ಪಂಚವನ್ನ ಮದುವೆ ಆಗಿದ್ದ ಕರ್ಕೊಂಡು ಹೋದ್ರಲ್ರಿ ಅವ್ರಿಗೆ, ಅವರು ಗಂಡ ಹೆಂಡತಿ ಅವರು ನಮಗೆ ಮೋಸ ಮಾಡಿಬಿಟ್ಟಾರಿ. ಅಂದ್ರೆ ಮದುವೆ ಆಗಿತ್ತಂತ್ರಿ ಅವಂಗ ಸಿದ್ದಣ್ಣಗ. ಅದಾದ್ಮ್ಯಾಗೂ ನಮ್ಮ ಪಂಚವನ್ನ ಯಾಣೆ ಸಂಬಂಧ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅದು ಏನಾತಂದ್ರಿ, ಇಷ್ಟ ಆಗೈತ್ರಿ. ಈಗ ಪಂಚವ್ವ ಅಲ್ಲೆಲ್ಲೋ ಹರಿದ್ವಾರದಾಗದಾಳ ಅನ್ನೋ ಸುದ್ದಿ ಐತ್ರಿ. ಪೊಲೀಸರು ಹುಡ್ಕಕತ್ತಾರ. ಆಮೇಲೆ ಇವರು ನಿಮ್ಮ ಬೀಗ್ರದಾರಲ್ರಿ, ಸುಜಾತವನ್ನ ಅತ್ತಿ, ಅವರು ಹುಡುಕ್ಸಕ್ಕೆ ಅವರು ಪ್ರಯತ್ನ ಮಾಡಕತ್ತಾರೆ. ಅವ್ರು ಇವ್ರಿಗೆ ಹೇಳಿ ಇಷ್ಟ ಆಗೈತೆ ನೋಡ್ರಿ. ಅವ್ರನ್ನೀಗ ಪೊಲೀಸ್ ಸ್ಟೇಷನ್ಯಾಗ ಕರ್ಕೊಂಡೋಗಿ ಇಟ್ಟಾರೆ.
ಅಕ್ಕ, ಅಂದ್ರೀಗ ಪಂಚವಕ್ಕ ಪಂಚವಕ್ಕ ಎಲ್ಲದಾಳ್ಮೆ? ನಮಗ್ ಸಿಗಲ್ಲ ವಾಪಸ್ ಪಂಚವಕ್ಕ?
ಏನೈತ ಎಡವ ಯವ್ವ, ನನಗೂ ಗೊತ್ತಿಲ್ಲ ಗಾಯತ್ರ, ನಂಗೂ ಗೊತ್ತಿಲ್ಲ. ಏನ್ ಹೇಳ್ಬೇಕಂತ ನಂಗ್ ಗೊತ್ತಾಗವಲ್ದು. ನಾನು ಅನ್ಕೊಂಡಿದ್ಲೇ ಅನ್ಕೊಂಡೆ, 6 ತಿಂಗಳಿಗೊಮ್ಮೆರ 3 ತಿಂಗಳಿಗೊಮ್ಮೆರ ಪತ್ರ ಬರಿತೀನಿ ನನ್ನ ಹುಡುಗಿ. ಏನು ಮಾಡಿದ್ರು ಕಾಗದ ಹಾಕೊಳ್ಳು ಬರ್ವಲ್ದು ಟಪಾಲ್ ಅಂತ ಕಾದ್ವಿ ನಾವು. ಹಿಂದ ಹಿಂದನ ಟಪಾಲ್ ಹಾಕಿದ್ರು ಎದಕ್ಕೂ ಹಾಕಿ ಹ್ಞೂ ವಾಪಸ್ ಟಪಾಲ ಬರೀಲಿಲ್ಲ ಯವ್ವ. ಅವಾಗ ಅನ್ಕೋಬೇಕಿತ್ತು, ನಾನು ಹೋಗ್ಬೇಕಿತ್ತು. ಅದು ಎಂತ ಮನೆಯಿಂದ ಬಾಳೆವು ಹಾರೆವು ಕೆಲಸ ತಂದು ನನ್ನ ಮಗಳು ನೋಡಕ್ ನಾನು ಹೋಲಿಲ್ಲ ಗಿರಿಜಾ, ನಾನು ಹೋಲಿಲ್ಲ ಯವ್ವ. ನೀನು ಒಂದು 2 ತಿಂಗಳಿದ್ದಾಗ ಆಕೆ ಅವಾಗ ಪತ್ರ ಬರೀಲಿಲ್ಲ, ಆಕಿದೇನು ಸುದ್ದಿ ಗೊತ್ತಾಗಲಿಲ್ಲ. ಅವಾಗ ಒಂದಿಟ್ಟು ಹೋಗಿ ನೋಡಿದ್ದೆ ಅಂದಿದ್ರೆ ಹಿಂಗೆ ಅಕ್ಕಿದ್ದಿಲ್ಲ ಎಂಬೆ ಯವ್ವ.
ಯಾಕವ್ವ, ನಾ ಹೋಗಿಲ್ಲಲ್ಲ, ನಾ ಹೋಗಿನಿ. ನಾನು ಹೋದ್ರ ಇಲ್ಲೇ ಹೊರಗೆ ಹೋಗ್ಯಾರ, ಊರ್ ಮ್ಯಾಗ ಅಡ್ಡಾಡಕ್ ಹೋಗ್ಯಾರ ಅಂತ ಬೊಗಳಿತ್ತ ಅದು ಮುದಿಗಳ್ಳಿ ತಗೊಂಬಂದು. ಎಂತ ಮೋಸ ಮಾಡಿದ್ರು ನಮಗ. ಈಗ ಹೆಂಗ್ ಹುಡ್ಕದ ಯವ್ವ, ನಾವು ಹೆಂಗ್ ಹುಡ್ಕುದವ ಹುಡುಗಿನ? ಏ ಚೆನ್ನಪ್ಪ, ಏನಿದ ಅಸಹ್ಯ? ನೀನ ಗಂಡ್ಮಗ ಹಿಂಗೆ ಅಳಕತ್ರ ಅಲ್ಲಿ ಆ ಹುಡುಗಿಗೆ ಮತ್ತು ನಿಮ್ಮ ಅವ್ವರಿಗೆ ಯಾರು ಸಮಾಧಾನ ಮಾಡ್ತಾರೋ? ನೀನು ಎಂಥ ಮನುಷ್ಯ ಅದೀಯ? ನಡಿ ನಡಿ, ಶಾಣೆ ಅದಿದಿ. ಈಗ ವಿಷಯನ ಹೇಳಬಾರ್ದು ಅನ್ಕೊಂಡಿದ್ವಿ ಅತ್ತಿಯರಿಗೆ, ಸುಮ್ಮನೆ ವಯಸ್ಸಾಗೈತಿ ಅಂತಂದು. ಮತ್ತೆ ಹೇಳಿಲ್ಲ ಅಂದ್ರೆ ಚಲೋ ಆಗಲ್ಲ ನೋಡು, ಅದಕ್ಕೆ ಹೇಳಾಕತ್ತೀವಿ. ಈಗ ಮತ್ತೆ ಹುಡುಕ್ಸಾಕತ್ತೀವಿ, ನೋಡಾಕತ್ತೀವಿ, ಮತ್ತೆ ಮತ್ತೆ ತಡ್ಕೋಬೇಕು. ಮತ್ತೆ ಏನು ಮಾಡೋಕ್ಕಾಗಲ್ಲ, ಆಗ್ಬಿಟ್ಟೈತ. ಈಗ ಮೋಸ ಹೋಗ್ಬಿಟ್ಟಿವಿ ಈಗ ಎಲ್ಲರೂ ಸೇರಿ.
ಯವ್ವ, ಎಲ್ಲದಕ್ಕೂ ನಾನ ಕಾರಣಬೆ. ನಾನು ಈ ಸಂಬಂಧ ತಗೊಂಡು ಬರ್ದ ಬರ್ದಿತ್ವೆ ಯವ್ವ, ನನ್ನನ್ನು ಸಾಯಿಸ್ಬಿಡ್ಬೆ. ಇದನ್ನ ತಗೊಂಬಂದು, ಈ ಸಂಬಂಧ ತಗೊಂಬಂದು ನಮ್ಮ ಪಂಚವ ಹೋಗೋ ಕಾರಣನ ನಾನಾಗಿದ್ದೆ ಯವ್ವ, ನನಗೆ ಕ್ಷಮಿಸ್ಬಿಡು.